ಚಾಮರಾಜನಗರ ಜಿಲ್ಲೆಯ ನಾಯಕ ಸಮುದಾಯದ ಹತ್ತು ವರ್ಷಗಳ ಬೇಡಿಕೆಯಾಗಿದ್ದ ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಶ್ರೀ ವಾಲ್ಮೀಕಿ ಪುತ್ಥಳಿ ನಿರ್ಮಾಣದ ಜೊತೆಗೆ ಶ್ರೀ ಭಗೀರಥ ಹಾಗೂ ಶ್ರೀ ಕನಕದಾಸರ ಪ್ರತಿಮೆ ನಿರ್ಮಾಣ ಮಾಡಲು ರಾಜ್ಯ ಸರ್ಕಾರ ಒಪ್ಪಿಗೆ ನೀಡಿರುವುದಕ್ಕೆ ನಾಯಕ ಸಮುದಾಯ ರಾಜ್ಯ ಸರ್ಕಾರವನ್ನು ಅಭಿನಂದಿಸುತ್ತದೆ ಎಂದು ತಾಲೂಕು ನಾಯಕ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ ಪು ಶ್ರೀನಿವಾಸ ನಾಯಕ ಹಾಗೂ ಕೇಂದ್ರ ಬರ ಪರಿಹಾರ ಸಮಿತಿಯ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ತಿಳಿಸಿದರು ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು ಕಳೆದ ಅಕ್ಟೋಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ನಡೆದ ಸರ್ಕಾರಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಸಮುದಾಯ ಬಹಿಷ್ಕಾರ ಮಾಡಿ ಪ್ರತ್ಯೇಕವಾಗಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಿ ಜಿಲ್ಲಾಡಳಿತ ಭವನದ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸರ್ಕಾರ ಹಾಗೂ ಜಿಲ್ಲಾಡಳಿತ ಗಮನ ಸೆಳೆದು ಎರಡು ತಿಂಗಳ ಗಡುವಿನಲ್ಲಿ ಪುತ್ಥಳಿ ನಿರ್ಮಾಣಕ್ಕೆ ಮನವಿ ಮಾಡಿದೆವು ನಮ್ಮ ಸಮುದಾಯದ ಒಗ್ಗಟ್ಟು ಪ್ರದರ್ಶನ ಹಾಗೂ ವಾಲ್ಮೀಕಿ ಪ್ರತಿಮೆ ನಿರ್ಮಾಣವಾಗಬೇಕೆಂಬ ನಮ್ಮ ಸಂಕಲ್ಪವನ್ನು ಸರ್ಕಾರ ಈಡೇರಿಸಿದೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಚಿವ ಸಂಪುಟದ ಸದಸ್ಯರು ಜಿಲ್ಲೆಯ ಶಾಸಕರು ಹಾಗೂ ಸಂಸದರು ಜಿಲ್ಲಾಡಳಿತ ಭವನದಲ್ಲಿ ಮುಂಭಾಗ ಸೂಕ್ತ ಸ್ಥಳದಲ್ಲಿ ವಾಲ್ಮೀಕಿ ಸೇರಿದಂತೆ ಮೂವರು ಮಹಾಪುರುಷರ ಪ್ರತಿಮೆಯನ್ನು ಸ್ಥಾಪಿಸಲು ನಿರ್ಣಯ ಮಾಡಿದೆ ನಮ್ಮ ಸಮುದಾಯದ ಒಗ್ಗಟ್ಟು ಪ್ರದರ್ಶನ ಹಾಗೂ ವಾಲ್ಮೀಕಿ ಪ್ರತಿಮೆ ನಿರ್ಮಾಣವಾಗಬೇಕೆಂಬ ನಮ್ಮ ಸಂಕಲ್ಪವನ್ನು ಸರ್ಕಾರ ಈಡೇರಿಸಿದೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಚಿವ ಸಂಪುಟದ ಸದಸ್ಯರು ಜಿಲ್ಲೆಯ ಶಾಸಕರು ಹಾಗೂ ಸಂಸದರು ಜಿಲ್ಲಾಡಳಿತ ಭವನದಲ್ಲಿ ಮುಂಭಾಗ ಸೂಕ್ತ ಸ್ಥಳದಲ್ಲಿ ವಾಲ್ಮೀಕಿ ಸೇರಿದಂತೆ ಮೂವರು ಮಹಾಪುರುಷರ ಪ್ರತಿಮೆಯನ್ನು ಸ್ಥಾಪಿಸಲು ನಿರ್ಣಯ ಮಾಡಿದೆ ಪ್ರತಿಮೆ ನಿರ್ಮಾಣಕ್ಕೆ ತಲಾ ಐವತ್ತು ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ ಹೀಗಾಗಿ ಜಿಲ್ಲಾಡಳಿತ ಯಾವುದೇ ಗೊಂದಲಕ್ಕೆ ಆಸ್ಪದ ನೀಡದೆ ಸೂಕ್ತ ಮೂವರ ಮಹಾಪುರುಷ ಪುತ್ಥಳಿಗಳು ನಿರ್ಮಾಣಕ್ಕೆ ಜಾಗ ನಿಗದಿಗೊಳಿಸಬೇಕು ಎಲ್ಲಾ ಸಮುದಾಯದ ಮುಖಂಡರ ಸಭೆಯನ್ನು ಕರೆದು ಅಂತಿಮ ತೀರ್ಮಾನ ಕೈಗೊಂಡು ಪುತ್ಥಳಿ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು ಇದು ನಮ್ಮ ಸಮುದಾಯದ ಹೋರಾಟಕ್ಕೆ ಸಂದ ಜಯವಾಗಿದೆ ನಮ್ಮೆಲ್ಲರ ಪ್ರಯತ್ನಕ್ಕೆ ಫಲ ದೊರೆತಿದೆ ಸದ್ಯದಲ್ಲಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜಿಲ್ಲಾ ಕೇಂದ್ರಕ್ಕೆ ಆಗಮಿಸಿ ಮೂವರು ಮಹಾಪುರುಷರ ಪುತ್ಥಳಿ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಲಿದ್ದಾರೆ ಎಂದು ಪು ಶ್ರೀನಿವಾಸ ನಾಯಕ ತಿಳಿಸಿದರು ಹತ್ತು ವರ್ಷಗಳ ನಿರಂತರ ಹೋರಾಟಕ್ಕೆ ಬೆಂಬಲವಾಗಿ ನಿಂತ ಜಿಲ್ಲೆಯ ಸಮಸ್ತ ನಾಯಕ ಸಮುದಾಯದ ಬಂಧುಗಳಿಗೆ ಹಾಗೂ ಸಹಕಾರ ನೀಡಿದ ಇತರೆ ಸಮುದಾಯವರಿಗೆ ನಾಯಕರ ಸಮಾಜ ಅಭಿನಂದನೆ ಸಲ್ಲುತ್ತದೆ ಜೊತೆಗೆ ಈ ಮೂವರು ಪುತ್ಥಳಿಯನ್ನು ಜಿಲ್ಲಾಡಳಿತ ಬೇಗ ನಿರ್ಮಾಣ ಮಾಡಿ ಲೋಕಾರ್ಪಣೆಗೊಳಿಸಬೇಕು ಎಂದು ಆಗ್ರಹಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ನಗರಸಭಾ ಅಧ್ಯಕ್ಷ ಸುರೇಶ್ ಮಾಜಿ ಸದಸ್ಯ ಚೆಂಗುಮಣಿ ಮುಖಂಡರಾದ ಕಂಡಕ್ಟರ್ ಸೋಮನಾಯಕ ಸಿಂಗನಪುರ ಮಾದೇಶ್ ವೆಂಕಟೇಶ್ ಹಾಜರಿದ್ದರು ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ ನಗರದ ನಾಯಕ ಜನಾಂಗದ ವತಿಯಿಂದ ಸ್ವಾಗತವನ್ನು ಪೈಸ್ತೇನೆ ನನ್ನೊಡನೆ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಮಾಜಿ ನಿಗಮದ ಅಧ್ಯಕ್ಷರಾದ ರಾಮಶಂದ್ರವರಿದ್ದಾರೆ ಹಾಲಿ ನಗರಸಭಾಧ್ಯಕ್ಷರಾದ ನಾನು ಸುರೇಶ್ ಅವರಿದ್ದಾರೆ ಜನಾಂಗ ಮುಖಂಡರಾದ ಡಾಕ್ಟರ್ ಸೋಮವರು ಮತ್ತು ಡಂಪೇಶ್ ಎರಡನೇ ಮಾಜಿ ನಗರಸಭಾ ಸದಸ್ಯರಾದ ಇದ್ದಾರೆ ಮಹೇಶ್ ಅಂತ ಹೇಳಿ ಕಳಿಸ್ಬೋದು ನಮ್ಮ ಜನಾಂಗ ಮುಖಂಡ ಇವತ್ತು ತುರ್ತು ಪತ್ರಿಕಾಗೋಷ್ಠಿ ಕರಿಬೇಕಾಗತ್ತೆ ಏನು ಅಂದರೆ ಕಳೆದ ವರ್ಷ ವಾಲ್ಮೀಕಿ ಜಯಂತಿ ಸಂದರ್ಭದಲ್ಲಿ ನಾವು ಬೇಡಿಕೆಯನ್ನು ಸರ್ಕಾರದ ರಚಾಳಕ್ಕೆ ಮುಂದೆ ಇದ್ದಿದ್ವಿ ಕಳೆದ ಹತ್ತು ವರ್ಷಗಳಿಂದ ವಾಲ್ಮೀಕಿ ಪುತ್ಲಿ ನಿರ್ಮಾಣ ಮಾಡಿಕೊಡ್ಬೇಕು ಅಂತದು ಜನಾಂಗದ ಬೇಡಿಕೆ ಆಗಿತ್ತು ಆ ಬೇಡಿಕೆನ ಪುತ್ಲಿ ನಿರ್ಮಾಣ ಮಾಡಬೇಕು ಅಂತ ವಾಲ್ಮೀಕಿಯವರು ಸ್ಪಂದಿಸಲಿಲ್ಲ ಆ ಸಂದರ್ಭದಲ್ಲಿ ಜನಾಂಗ ಇಡೀ ಜಿಲ್ಲೆಯ ಜನಾಂಗ ನಾಯಕ ಸಮೂಹ ಒಂದು ನಿರ್ಣಯಕ್ಕೆ ಬಂದ್ವಿ ನಿಮ್ಮಲ್ಲಿ ಬುದ್ಧಿ ಪೂಜೆ ಮಾಡೋ ತನಕ ನಿಮ್ಮ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ ಸರ್ಕಾರಿ ಕಾರ್ಯಕ್ರಮವನ್ನು ಬಹಿಷ್ಕರಿಸಿ ನಾವೇ ಜನಾಂಗದ ವತಿಯಿಂದ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೀನಿ ಅಂತ ಹೇಳಿ ಅದನ್ನು ನಿರ್ಧಾರಕ್ಕೆ ಬಂದು ಆ ನಿರ್ಧಾರದ ಅನ್ವಯ ನಾವು ವಾಲ್ಮೀಕಿ ಜಯಂತಿಯ ದಿನ ಇಡೀ ಜಿಲ್ಲೆಯ ಸಮೂಹ ಎಲ್ಲ ಪಕ್ಷದ ಮುಖಂಡರುಗಳನ್ನ ಒಳಗೊಂಡಂತೆ ಎಲ್ಲ ಪಕ್ಷದ ಮುಖಂಡರುಗಳನ್ನ ಕಂಡಂತೆ ನಮ್ಮ ಸಮುದಾಯದ ಎಲ್ಲ ಕಟ್ಟೆ ಗ್ರಾಮಗಳೇನಿದೆ ಕಮಿಟಿಗಳೇನಿದೆ ಎಲ್ಲ ಯಜಮಾನಗಳು ಪುಲಸ್ಟ್ಗಳು ಅವ್ರದೇ ಏನು ಹಳೆಯ ಸಾಂಸ್ಕೃತಿಕ ಹಿನ್ನೆಲೆ ಇದೆ ಆ ಹಿನ್ನೆಲೆಯನ್ನು ಒಳಗೊಂಡಂತೆ ಅವತ್ತು ಇಡೀ ಸಮೂಹ ಚಾಮರಾಜನಗರದಲ್ಲಿ ಬಂದು ಸೇರ್ತೀವಿ ವಾಲ್ಮೀಕಿ ಜಯಂತಿಯನ್ನು ಮಾಡ್ತೀವಿ ಮಾಡಿದ್ವಿ ಹಾಗೇ ನೆನಸಿತ ಅವತ್ತು ಹೇಳಿದ್ವಿ ನಾವು ಚಿತ್ರಾಟಕದ ಬಂದು ಬುದ್ಧಿ ಪೂಜೆ ನಾವೇ ಮಾಡ್ತೀವಿ ಅಂತ ಹೇಳ್ಕೊಳ್ತೀವಿ ಅವತ್ತು ಸರ್ಕಾರ ಅದರ ತಡೆ ಪ್ರಯತ್ನ ಮಾಡಿ ಅನೇಕ ಜನ ಒಗ್ಗಟ್ಟುಗಳು ನಮ್ಮನ್ನು ದಸ್ತಗಿರಿ ಮಾಡಿ ಅಂತ ಕೊಟ್ಟುಕೊಟ್ಟರು ಬೆಟ್ಟ ಬಿಡುಗಡೆ ಇವೆಲ್ಲವೂ ನಡೆದು ಜನಾಂಗದ ಒಗ್ಗಟ್ಟಿನ ಫಲ ಜನಾಂಗ ಇಡೀ ಸಮೂಹ ಹಿಂದಿಗಳಿಗೆ ಏನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಇವತ್ತು ಸರ್ಕಾರಿ ಆದೇಶ ಬಂದಿದೆ ಸರ್ಕಾರಿ ಆದೇಶದಲ್ಲಿ ನಾವು ಅವತ್ತು ನಮ್ಮ ಜನಾಂಗದ ಮಹರ್ಷಿ ವಾಲ್ಮೀಕಿ ಅವರ ಪುತ್ಲಿನ ಆವರಣಿ ಹೊತ್ತಾಗ ಸಂದರ್ಭದಲ್ಲಿ ಇನ್ನೂ ಇಬ್ಬರು ಮಹಾನೀಯರ ಒಂದು ಕನಕದಾಸರು ಇನ್ನೊಂದು ಬಗೆರುತ್ತದೆ ಆ ಎರಡು ಮಹನೀಯರ ಒತ್ಲಿಗೂ ಹೋರಾಟಕ್ಕೂ ಈ ನಾಯಕ ಜನಾಂಗನೇ ನಾಂದಿ ಹೇಳಬೇಕಾಗಿತ್ತು ಅದ್ರ ಪತಿ ಪರ ನಾಯಕ ಜನಾಂಗತಿಯಲ್ಲಿ ಮೂರು ಅಂತ ಜನಾಂಗ್ ಸರ್ಕಾರ ಅದಕ್ಕೆ ನಾಯಕ ಜನಾಂಗದ ಶ್ಯಾಮ ಒಗ್ಗಟ್ಟು ಹೋರಾಟ ಈ ಫಲವಾಗಿ ಇವತ್ತು ಸರ್ಕಾರ ಇವತ್ತು ಅದಕ್ಕೆ ಒಂದು ಸರ್ಕಾರಿ ಆದೇಶವನ್ನು ಕೊಡಿಸಿ ಕೆ ಆರ್ ಡಿ ಸಂಸ್ಥೆಯ ಮುಖಾಂತರ ತಲಾ ಪ್ರತಿಗಳಿಗೆ ಐವತ್ತು ಲಕ್ಷಗಳಂತ ಬಿಡುಗಡೆ ಮಾಡಿದ್ದಾರೆ ಅವತ್ತು ಅತ್ಯಂತ ಹೆಚ್ಚಿನ ಸಹಾಯ ಮಾಡಲು ನಮಗೆ ಜಿಲ್ಲಾಧಿಕಾರಿಗಳು ಮತ್ತು ಪರಿಶಿಷ್ಟ ಕಲ್ಯಾಣಾಧಿಕಾರಿ ಒಬ್ಬರು ಇಬ್ಬರು ಮಹಿಳೆಯರು ಇವತ್ತು ನಮ್ಮ ಹೋರಾಟಕ್ಕೆ ಸತತವಾಗಿ ಬೆಂಬಲವನ್ನು ಜಿಲ್ಲಾ ಜಿಲ್ಲಾಡಳಿತವನ್ನು ಹಾಗೆ ಇವತ್ತು ಅದು ಸರ್ಕಾರ ಒಂದು ಕೋಟಿ ರೂಪಾಯಿನ ಹಣ ಬಿಡುಗಡೆ ಮಾಡಿದೆ ಬಿಡುಗಡೆ ಮಾಡಿದ ಮುಖ್ಯಮಂತ್ರಿಗಳಿಗೂ ಸಹಿತ ನಾವು ಅಭಿನಂದನೆ ಸಲ್ಲಿಸ್ತೇವೆ ಒಟ್ಟಾರೆ ಕರೆದಿದೆ ಅಂದರೆ ಏನು ಅಂಶನೂ ನೋಡುವ ನಮ್ಗೆ ಕೊಟ್ಟಿದ್ರು ಆ ಎಲ್ಲ ಕುಲಸ್ಥರಿಗೆ ಯಜಮಾನರಿಗೆ ಪ್ರತಿಯೊಬ್ಬ ನಾಯಕ ಬಂದಿಗೆ ನಾವು ಕೃತಜ್ಞತೆಯನ್ನ ನಮ್ಮ ವತಿಯಿಂದ ಏನು ನಾವೇನೋ ಒಂದು ಕರೆದೀವಿ ಬೆಲೆ ಕೊಡ್ತಾ ಬಂದಿದ್ದೀರಿ ಅವ್ರಿಗೆ ಚೆನ್ನಾಗಿ ಕೃತಜ್ಞತೆ ಸಲ್ಲಿಸಬೇಕಾಗಿತ್ತು ಆ ಕಾರಣಕ್ಕೆ ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಕಾಯ್ತೇವೆ ಮತ್ತು ಆದಷ್ಟು ಬೇಗ ಪುತ್ಲಿ ಮಾಡಲಿಕ್ಕೆ ಅದಾನ ಮಾಡಿದ್ರೆ ತತ್ಕ್ಷಣಕ್ಕೆ ಕಾಮಗಾರಿ ಶುರು ಮಾಡಿ ಆ ಮೂರು ಮಾನೀಯರ ಪುದಿವೆ ಪುತ್ಲಿಯಲ್ಲಿ ಆಗ್ಬೇಕು ಅಂತ ಸಹಿತ ಇದೆ ಮೂರು